Automated traffic management system ಬರ್ತಾ ಇದೆ. ನಿಮಗೆ ಮನೆಗೇನೆ ರಿಸೀಟ್ ಬರುತ್ತೆ. ಯಾವ್ದಾದ್ರು ಟ್ರಾಫಿಕ್ ವೈಲೇಷನ್ ಆಗಿರ್ಬೋದು, ಹೆಲ್ಮೆಟ್ ಹಾಕದೇ ಇರೋದು, triple riding, mobile usage, seat belt ಹಾಕದೇ ಇರೋದು, ನಿಮಗೆ ಮನೆಗೇನೆ ದಂಡ ಬರುತ್ತೆ, ದಂಡ ಕಟ್ಟಬೇಕಾಗುತ್ತೆ.
Almost 90% ಇಲ್ಲ. 439.
5439. ನೀವ್ಯಾಕ್ರಿ ಕೂತಿರಲ್ಲ ಡ್ರೈವರ್ ಅವ್ರು ಹೇಳಿ ಅವ್ರಿಗೆ.
ಅಲ್ಲ, ಮ್ಯಾಕ್ಸಿಮಮ್ ಸೀಟ್ ಬೆಲ್ಟ್ ಹಾಕೊಳತ್ತ ಸರ್ ಕಾರ್ ಅವ್ರು.
3937 ಬಲೇರೋ ಎಲ್ಲೆಲ್ಲ ನಿಲ್ಸೋಂಗಿಲ್ಲ ರೀ.
Passing 28 28 K 28.
Bolero, white Bolero ತೆಗೀರಿ ಗಾಡಿ. ಇದೊಂದು 15 ಜನ. ಆಟೋ ಆಟೋ ಡ್ರೈವರ್
Auto driver ಇದು ಯೂನಿಫಾರ್ಮ್ ಇದೆ.
ಯಾಕ್ರಿ ನೀವು ಫೋನಲ್ಲಿ ಯೂಸ್ ಮಾಡ್ತೀರಾ? Auto driver number 3543.
619.
Phone ಯಾಕೆ ಯೂಸ್ ಮಾಡ್ತೀರಾ? ಯೂನಿಫಾರ್ಮ್ ಅಲ್ಲಿ ನಿಮ್ದು? ಯಾಕೆ ಟ್ರಾಫಿಕ್ ಡಿಸಿಪ್ಲಿನ್ ಫಾಲೋ ಮಾಡಲ್ಲ? ಸ್ಕೂಲ್ ಮಕ್ಕಳನ್ನ ಬೇರೆ ಕರ್ಕೊಂಡು ಹೋಗ್ತಾ ಇದೀರಾ. ಮನೆಗೆ ಚಲನ್ ಕಳಿಸ್ಬೇಕಾ?
ಹಿಂಗಾದ್ರೆ ಆಟೋ ಸೀಜ್ ಮಾಡ್ತೇವೆ ಅಂತ ಹೇಳಿ.
ಕ್ರಾಸ್ ಅದ ಸ್ವಲ್ಪ.
White Activa 29 22205. ಯಾಕೆ ಹೆಲ್ಮೆಟ್ ಹಾಕಿಲ್ಲ?